ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮತ್ತು ಸ್ಟೇಟ್ ಹೈವೇಯಿಂದ 1.5 ಕಿಲೋಮೀಟ್ರು ಜಾಗಕ್ಕೆ 1.5 ಕಿಲೋಮೀಟ್ರು. ಈ ಡಾಂಬರ್ ರಸ್ತೆಗೆ 2 ಎಕರೆ ಜಾಗ. 2 ಎಕರೆ ಏನು ಈ ಪ್ಲಾಟ್ ಆಗೈತೆ ಜಾಗ, ಇದು 2 ಎಕರೆ ಜಾಗ. ಒಂದೇ ಪ್ಲಾಟ್ ಆಗೈತೆ, ಬಾಕ್ಸ್ ಟೈಪ್ ಬರುತ್ತೆ ಜಾಗ. ನಿಮಗೆ ಡಾಂಬರ್ ರಸ್ತೆಗೆ 150 ಅಡಿ ಬರುತ್ತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟಾಗಿದೆ. ಹಿಂದೆ ಅಲ್ಲಿ ಮರದ ತೋಪು ಕಾಣ್ತೈತಲ್ಲ, ಅಲ್ಲಿವರೆಗೂ ಜಾಗ 2 ಎಕರೆ. ಹಲಗೂರಿಂದ ಕೇವಲ 3 ಕಿಲೋಮೀಟ್ರ್ ದೂರದಲ್ಲಿದೆ. ಸ್ಟೇಟ್ ಹೈವೇಯಿಂದ 1.5 ಕಿಲೋಮೀಟ್ರು. ಬೆಂಗಳೂರಿಂದ ಜಾಗಕ್ಕೆ 90 ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಲೆವೆಲಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.